ಕಲ್ಯಾಣ Karnataka ದ ಕನಸುಗಾರ, ಉತ್ತರ Karnataka ದ ಪ್ರಭಾವಿ ನಾಯಕ, ಅದು ಇವತ್ತು ಅವರ ಬಿರುಸಿನ ಪ್ರವಾಸ ಕಾರ್ಯಕ್ರಮಕ್ಕೆ ಸೇರಿದಂಥ ಲಕ್ಷಾಂತರ ಜನರ ಅದನ್ನು ನೋಡಿ ವಿರೋಧಿಗಳು ಎಷ್ಟೊಂದು ನಡುಕ ಪ್ರಾರಂಭ ಆಗೈತಿ ಗೊತ್ತೈತೇನ್ರಿ? ಉತ್ತರ Karnataka ದ ಪ್ರಮುಖ ನಾಯಕರು ಯಾರು? ಉತ್ತರ Karnataka ದಿಂದ ಭಾವಿ ಮುಖ್ಯಮಂತ್ರಿ ಆಗ್ತಾರಂತ ಹೇಳಿದ್ವಿ ನಾವು. ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಅವ್ರ ಅದೃಷ್ಟದಾಗ ಬರ್ದೈತಿ ಮುಖ್ಯಮಂತ್ರಿ ಆಗ್ತಾರ. ನೀರಿನ ಹರಿಕಾರ, ಭಗೀರಥ, ಹಚ್ಚ ಹಸಿರು ಮಾಡಿದಂಥ ನೇತಾರ, ಕಲ್ಯಾಣ ಕನಸುಗಾರ ಇವತ್ತು ಅಲ್ಲಿ ಗುಲ್ಬರ್ಗಾದಿಂದ ಪ್ರವಾಸ ಚಾಲೂ ಮಾಡ್ಯಾರ. ಇವತ್ತು ಮೈಸೂರುವರೆಗೆ ಹೊಂಟಾರ್ರಿ. ಹಾದ್ಯಾಗ ಎಷ್ಟು ಜನ ಸೇರಾಕತ್ತಾರ, ಲಕ್ಷಾಂತರ ಜನ ಸೇರಾಕತ್ತಾರ. ಆ ನಾಯಕನನ್ನು ನೋಡಾಕ, ಆ ನಾಯಕಗೆ ಒಂದು ಹೂಮಾಲೆ ಹಾಕಾಕ, ಆ ನಾಯಕನ ಜೊತೆ ಉಭಯ ಕುಶಲೋಪರಿ ಮಾತನಾಡಾಕ, ಶಾಲ್ ಹಾಕಿ ಸತ್ಕಾರ ಮಾಡಾಕತ್ತಾರ. ಪ್ರಾರಂಭ ಎಲ್ಲಿ ಮಾಡಿದಾರ ಅದನ್ನು ಕಂಪ್ಲೀಟ್ ಇವತ್ತು ಸ್ಟೋರಿ ಹೇಳ್ಬೇಕಲ್ರಿ. ಆ ನಾಯಕ ಯಾರು? ಆ ನಾಯಕ ಯಾರಲ್ಲ, ನಿಮಗೆಲ್ಲರಿಗೂ ಚಿರಪರಿಚಿತರಾದಂಥ ಸೌಜನ್ಯವತ್ತ ಮಹಾನ್ ಒಳ್ಳೆಯ ಕುಟುಂಬದಿಂದ ಬಂದಂಥ ಒಳ್ಳೆಯ ನಾಯಕ. ಯಾವಾಗಲೂ ರೀತಿ ನೀತಿ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಯಾವುದೇ ರೀತಿಯ ಕಲಂಕ ಹಚ್ಚಿಕೊಳ್ಳಲಾರದಂಥ ಉತ್ತರ Karnataka ದ ಏಕೈಕ ನಾಯಕ ಅಂದರೆ ಮಲ್ಲನಗೌಡ ಬಸನಗೌಡ ಪಾಟೀಲ್, ಎಂ ಬಿ ಪಾಟೀಲ್ ಅಂತಾರ್ರಿ ಅವ್ರಿಗೆ. ಎಂ ಬಿ ಪಾಟೀಲ್ರು Karnataka ರಾಜ್ಯದ ಗೃಹ ಮಂತ್ರಿ ಇದ್ದರು, ಬೃಹತ್ ನೀರಾವರಿ ಮಂತ್ರಿ ಇದ್ದರು. ಅನೇಕ ಕಡೆಯಿಂದ ಅವರಿಗೆ ಎಷ್ಟೊಂದು ಪುಷ್ಪಗಳ ಅರ್ಪಣೆ, ಸಾವಿರಾರು ಜನರ ಅವರ ಜೊತೆ ಇವತ್ತು ತಿರುಗಾಡಕತ್ತಾರ. ಅವರು ಪ್ರವಾಸ ಪಟ್ಟಿ ಬಿಡುಗಡೆ ಮಾಡಿದ ತಕ್ಷಣ ವಿರೋಧಿಗಳಿಗೆ ನಡುಕ ಹುಟ್ಟ ಪ್ರಾರಂಭ ಆಗೈತ್ರಿ. ಎಲ್ಲಿ ಎಂ ಬಿ ಪಾಟೀಲ್ರು ಒಂದು ಸಾರಿ ಬಿರುಸಿನ ಪ್ರಚಾರ ಕೈಗೊಂಡ್ರ ದಿಕ್ಕ ಬದಲಾಕೈತ್ರಿ Karnataka ದ. ಅದರಲ್ಲೂ ಉತ್ತರ Karnataka ದಿಂದ ಎಂಬತ್ತು ಸೀಟ್ ತರುವಂಥ ಶಕ್ತಿ ಕೇವಲ ಎಂ ಬಿ ಪಾಟೀಲ್ ಹತ್ರ ಮಾತ್ರ ಐತಿ. ಯಾಕಂದ್ರೆ ಇಂಥ ದೊಡ್ಡ ಮನೆತನದ ವ್ಯಕ್ತಿ ಇವತ್ತು ನಮ್ಮ ಮನೆಗೆ ಬರ್ತಾನಂದ್ರ ಎಷ್ಟು ಸತ್ಕಾರ ಮಾಡಾಕತ್ತಾರ, ಅದನ್ನೆಲ್ಲ ದೃಶ್ಯ ಹಾಕಾಕತ್ತಾರ ನೋಡ್ರಿ. ಪ್ರಾರಂಭದಿಂದ ಎಲ್ಲಿಂದ ಬರ್ತಾರ ನೋಡ್ರಿ. ಡಾಕ್ಟರ್ ಶರಣಬಸಪ್ಪ ಅಪ್ಪನವರ ಆಶೀರ್ವಾದ ಪಡ್ಕೋತಾರ ಕಲಬುರಗಿಯಾಗ. ಅವ್ರ ಜೊತೆ ಪ್ರಿಯಾಂಕ್ ಖರ್ಗೆ, ಖನೀಜ ಫಾತಿಮಾ, ಅಜಯ್ ಸಿಂಗ್. ತೆರೆದ ವಾಹನದಲ್ಲಿ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಖಾಜಾ ಬಂದೇ ನವಾಜ್ ಮುಖ್ಯ ಸಜ್ಜಾದೆ ದರ್ಗಾಕ್ಕೆ ಭೇಟಿ ಕೊಡ್ತಾರೆ. ಆ ಪವಿತ್ರ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಮಾಡ್ತಾರೆ, Karnataka ದ ಜನತೆಗೆ ಒಳ್ಳೆಯದಾಗಲಿ. ಡಾಕ್ಟರ್ ಶರಣಬಸಪ್ಪ ಅಪ್ಪನವರ ಆಶೀರ್ವಾದ ಪಡೀತಾರೆ, Karnataka ದ ಜನತೆಗೆ ಒಳ್ಳೆಯದಾಗಲಿ. ಈ ರೀತಿ ಇಂಥ ನಾಯಕ ನೋಡಿರಿ ಎಲ್ಲಾದರೂ? ಹೋದವರಿಗೆ ಕರೆದು ಮಾತಾಡಿಸ್ತಾರೆ. ಯಾರೂ ಅಲ್ಲಿ ತನ್ನ ಸುಖ ದುಃಖ ತೆಗೆದುಕೊಂಡು ಹೋದಾಗ ಯಾರೂ ಹಂಗೆ ವಾಪಸ್ ಬರೋದಿಲ್ಲ, ಪರಿಹಾರ ತಗೊಂಡು ಬರ್ತಾರ. ಅನೇಕ ಬಾರಿ ಹೇಳಿದ್ದೀನಿ, ಇಂಥ ನಾಯಕ Karnataka ದಾಗ ಸಿಗಾಕ ವಿರಳ, ಇಂಥವ್ರು ಹುಡುಕ್ಯಾಡಿದ್ರು ಸಿಗುವುದಿಲ್ಲ.
ಯಾಕೆ ಕಾಕ ಎರಡು ದಿವಸದಿಂದ ಸುದ್ದಿ ಹೇಳುವಲ್ಲ ತನ್ನಾಕತ್ತಿರ್ಬೇಕು ನೀವು. ನಾವು ಪ್ರವಾಸ ಆಗಿದ್ವಿ, ಪ್ರವಾಸದ ಕಾರಣದಿಂದ ಅನೇಕರು ನಮ್ಮ ಅಭಿಮಾನಿಗಳು ಸಹಿತ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಆದ್ರೆ ಈ ಎಂ ಬಿ ಪಾಟೀಲ್ರ ಸುದ್ದಿ ಮಾಡುವ ಸಲುವಾಗಿ ಎಷ್ಟೊಂದು ಕುತೂಹಲದಿಂದ ಓಡಿ ಬಂದು ಗೊತ್ತೈತೇನ್ರಿ ನಾವು. ಯಾಕೆ ಎಂ ಬಿ ಪಾಟೀಲ್ರ ಬಗ್ಗೆ ಹೇಳ್ತಾನೆ ಕಾಕ ಅಂತಿರ್ಬೇಕು. ಎಂ ಬಿ ಪಾಟೀಲರ ಗುಣ ನೋಡ್ರಿ, ಎಂ ಬಿ ಪಾಟೀಲ್ ಅವರ ಲಕ್ಷಣ ನೋಡ್ರಿ, ಎಂ ಬಿ ಪಾಟೀಲರ ಶಿಸ್ತನ್ನು ನೋಡ್ರಿ, ಎಂ ಬಿ ಪಾಟೀಲರ ಸ್ವಾಭಿಮಾನ ನೋಡ್ರಿ, ಹೃದಯವಂತಿಕೆ ನೋಡ್ರಿ. ಕಲ್ಯಾಣ Karnataka ವನ್ನು ಕನಸು ಮಾಡಕ್ಕೆ ಹೊಂಟಾರ. ಇಂಥ ಮಹಾನಾಯಕನ ಸ್ಟೋರಿ ಎಷ್ಟು ಹೇಳಿದರೂ ಕಡಿಮೆ. ಪ್ರಚಾರ ಸಮಿತಿ ಅಧ್ಯಕ್ಷರಾದ ತಕ್ಷಣ ಇವತ್ತು ಕಲಬುರಗಿಯಿಂದ ಪ್ರಾರಂಭ ಮಾಡ್ಯಾರ ಪ್ರವಾಸ, ಮೈಸೂರುವರೆಗೆ ಮುಟ್ತೈತಿ. ದಾರಿಯುದ್ದಕ್ಕೂ ಹೂವಿನ ಮಾಲೆಗಳು ಹಾಕಾಕತ್ತಾರ, ಶೇವಿನ ಹಾರಗಳನ್ನು ಹಾಕಾಕತ್ತಾರ. ಇಂಥ ನಾಯಕ ಇವತ್ತು ಹೊರಗೆ ಬಂದಾನಂದ್ರ ಇವತ್ತು ವಿರೋಧಿಗಳ ನಡಗಾಕ ಶುರು ಮಾಡ್ಯಾರ್ರಿ. ಯಪ್ಪ ಬತ್ತು ಹುಲಿ ಬೋಣ್ಯಾಗಿಂದ ಬಿಟ್ಟಂಗಾಗೈತಿ, ಅಂಜಿ ನಡಗಾಕತ್ತೋ ಅನ್ನಾಕತ್ತಾರ. ಯಾಕಂದ್ರೆ ತಮ್ಮದೇ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರುವಂಥ ವ್ಯಕ್ತಿ ಅದೇ ಉತ್ತರ Karnataka ದಿಂದ ಎಂಬತ್ತು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತದಿಂದ ತರ್ತೀನಿ ಅಂತೇಳಿ ಪವಿತ್ರ ದರ್ಗಾ, ಪವಿತ್ರ ದೇವಸ್ಥಾನಗಳು, ಪವಿತ್ರ ಧಾರ್ಮಿಕ ಸ್ಥಳಗಳಲ್ಲಿ ಹೋಗಿ ವಿಶೇಷ ಪ್ರಾರ್ಥನೆ ಮಾಡುವಂಥ ಸರ್ವ ಜಾತಿಯ ಸಮಾನತೆಯ ನೇತಾರ ಈ ಎಂ ಬಿ ಪಾಟೀಲ್ರಲ್ರಿ. ಈ ಸುದ್ದಿ ನೋಡಕ್ಕೆ ಎಷ್ಟು ಖುಷಿ ಅನಿಸ್ತಿರ್ಬೇಕು ನಿಮಗ. ನೋಡ್ರಿ, ಮುಂದೆ ಹೇಳ್ತಾನೆ, ಕಂಬಳಿ ಹಾಕಿ ಸತ್ಕಾರ ಮಾಡ್ಯಾರ, ಹುಬ್ಬಳ್ಳಿಗೆ ಬರ್ತಾರ, ಬಸವೇಶ್ವರ ಪುತ್ಳಿಗೆ ಮಾಲಾರ್ಪಣೆ ಮಾಡ್ತಾರ. ಹುಬ್ಬಳ್ಳಿಯಲ್ಲಿ ಪವಿತ್ರ ದರ್ಗಾ ಐತಿ, ಹಜರತ್ ಸೈಯದ್ ಫತೇಶಾವಲಿ ದರ್ಗಾಕ್ಕ ಚಾದರ್ ಹೊತ್ಕೊಂಡು ಪ್ರಾರ್ಥನೆ ಮಾಡ್ತಾರ. Karnataka ರಾಜ್ಯ ಶಾಂತದಿಂದ ಬದುಕಲಿ, ಯಾವುದೇ ಹಿಂದೂ ಮುಸ್ಲಿಂ ಬಾಂಧವ್ಯ ಕಲಗ ಬರಬಾರ್ದು, ನಾವೆಲ್ಲರೂ ಅಣ್ತಮ್ಮಂದಿರು ಅಂಥೇಳಿ ಆ ಫತೇಶಾವಲಿ ದರ್ಗಾದಾಗ ಚಾದರ್ ಹೊತ್ತ ಇವತ್ತು ಪ್ರಾರ್ಥನೆ ಮಾಡ್ತಾರ. ಇವ್ರೆಂತ ಗೌಡ್ರಿ, ಇವ್ರೆಂತ ಗೌಡ್ರ ಅಂತಿರ್ಬೇಕು ನಿಮಗೆ. ಇದೆಂಥ ವ್ಯಕ್ತಿ? ಇವರ ವ್ಯಕ್ತಿ ಅಲ್ಲ, ಇದೊಂದು ಶಕ್ತಿ. ದೇವರ ಕಳಶಾನ ಎಂ ಬಿ ಪಾಟೀಲ್ರನ್ನ. Karnataka ರಾಜ್ಯ ಕಲ್ಯಾಣ ಆಗಬೇಕು, Karnataka ರಾಜ್ಯದ ಏಳು ಕೋಟಿ ಜನಸಂಖ್ಯೆ ಶಾಂತ ರೀತಿಯಿಂದ ಬದುಕಬೇಕು, ಸುಖ ದುಃಖಗಳನ್ನ ಹಂಚಿಕೊಂಡಬೇಕು, ಎಲ್ಲರೂ ಒಂದೇ ವೇದಿಕೆ ಮೇಲೆ ಸಮಾನತೆಯ ಸಾಕಾರ ಮೂರ್ತಿಯಾಗಿ ಬಸವಣ್ಣನವರು ಏನು ಹೇಳಿದರು ಆ ಸಿದ್ಧಾಂತದ ಆಧಾರದ ಮೇಲೆ ಎಂ ಬಿ ಪಾಟೀಲ್ರ ರಥಯಾತ್ರೆ ಪ್ರಾರಂಭ ಆಗೈತ್ರಿ. ಇವತ್ತು ಮೈಸೂರು ತನಕ ಹೋಗಿ ಮುಟ್ತೈತಿ. ನಡು ರಸ್ತೆದಾಗ ನೋಡ್ರಿ, ಕಂಬಳಿ ಹೊಡಿಸಿ ಸತ್ಕಾರ ಮಾಡಿಸ್ತಾರ. ಅದೇ ಸಿದ್ದಾರೂಢ ಪವಿತ್ರ ಮಠಕ್ಕೆ ಭೇಟಿ ಕೊಡ್ತಾರ. ಸಿದ್ದಾರೂಢ ಮಠದ ಮಹಿಮೆ ಗೊತ್ತೈತಿ ನಿಮಗ. ಅಲ್ಲಿ ಯಾರು ಹೋಗಿ ಹೆಚ್ಚು ಪ್ರಾರ್ಥನೆ ಮಾಡ್ತಾರ ಅದು ಪ್ರಾರ್ಥನೆ ಸಕ್ಸಸ್ ಆಕೈತ್ರಿ. ಆ ಎಂ ಬಿ ಪಾಟೀಲ್ರ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಯಾರ. ಆ ಎಂ ಬಿ ಪಾಟೀಲ್ರ ಏನು ಪ್ರಾರ್ಥನೆ ಮಾಡ್ಯಾರ ಅವರ ಮನದಾಳದ ಮಾತು ಹೇಳ್ತೀನಿ. ಇವತ್ತು ಕಲ್ಯಾಣ ಕರ್ನಾಟಕ, Karnataka ರಾಜ್ಯ ಇವತ್ತು ಸುಭದ್ರ ಸರ್ಕಾರ ಬರಬೇಕು. ಒಂದು ನೂರ ನಲವತ್ತು ಸೀಟು ಇವತ್ತು ಎಂ ಬಿ ಪಾಟೀಲ್ ಮತ್ತು ಅವರ ಅನೇಕ ಕಾಂಗ್ರೆಸ್ ಮುಖಂಡರ ನೇತೃತ್ವದಿಂದ ಇವತ್ತು ರಾಜ್ಯ ಆಳುವ ಸಲುವಾಗಿ ಎಂ ಬಿ ಪಾಟೀಲ್ ಯಾವಾಗ ಹೊರಗೆ ಬಿದ್ದಾರಂದ್ರೆ, ಬಿರುಸಿನ ಪ್ರಚಾರ ತಗೊಂಡಾರಂದ್ರೆ ಲಕ್ಷಾಂತರ ಜನರ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಹೈದರಾಬಾದ್ Karnataka ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಭೀಮಾಶಂಕರ್ ಬೆಳಗುಂದಿ, ಅವರು ಸತ್ಕಾರ ಮಾಡ್ತಾರ್ರಿ. ಮತ್ತು ನೋಡ್ರಿ, ಇಂಪಾರ್ಟೆಂಟ್ ನೋಡ್ರಿ ಹೆಂಗೈತಿ. ದಿವಂಗತ ರಾಜೀವ್ ಗಾಂಧಿ ಸಣ್ಣ ವಯಸ್ಸಿನ ಪ್ರಧಾನಮಂತ್ರಿ, ಇವತ್ತು ನಮಗೆ ಹದಿನೆಂಟನೆಯ ವಯಸ್ಸಿನಲ್ಲಿ ಮತದಾನದ ಹಕ್ಕನ್ನು ತಂದುಕೊಟ್ಟಂಥ ಸಮಾನತೆಯ ನೇತಾರ ರಾಜೀವ್ ಗಾಂಧಿಯವರ ಪುಣ್ಯತಿಥಿಯನ್ನು ಆಚರಣೆ ಮಾಡ್ತಾರೆ, ಜಯಂತಿ ಆಚರಣೆ ಮಾಡ್ತಾರೆ. ಅದರ ಜೊತೆಗೆ Karnataka ರಾಜ್ಯವನ್ನು ಒಂದು ಸೊಗಸಾಗಿ ಸಮಾನತೆ ಹರಿಕಾರನ್ನಾಗಿ ಮಾಡಿದಂಥ ದಿವಂಗತ ದೇವರಾಜ್ ಅರಸವರ ಜಯಂತಿಯಲ್ಲಿಯೂ ಸಹಿತ ಪುಷ್ಪವರ್ಚನೆ ಹಾಕಿ ಅಲ್ಲಿಯೂ ಸಹಿತ ಅವರು ಭಾಗವಹಿಸ್ತಾರೆ. ಅಂದರೆ ಇಂಥ ಸಮಾನತೆಯ ನೇತಾರ ನಿಮಗೆ ಸಿಗ್ತಾನ್ರಿ Karnataka ದಾಗ. ಎಂ ಬಿ ಪಾಟೀಲ್ರ ಅಭಿಮಾನಿಗಳು ಉತ್ತರ Karnataka ದಾಗ ಅಷ್ಟೇ ಅಲ್ರಿ, ದಕ್ಷಿಣ Karnataka ದಾಗ ಹೋಗ್ರಿ, ಎಷ್ಟೋ ಜನ ಅವರ ಮನೆಗೆ ಅಲ್ಲಿ ಬರ್ತಾರ ಸದಾಶಿವನಗರದಾಗ. ಆ ಜನ ನೋಡಿದ್ರೆ ನೀವು ಉತ್ತರ Karnataka ಕ್ಕಿಂತ ದಕ್ಷಿಣ Karnataka ದ ಜನ, ಹಿರಿಯ ನಿರ್ವೃತ್ತ ಅಧಿಕಾರಿಗಳು, ಅನೇಕ ದೊಡ್ಡ ದೊಡ್ಡ ವಿದ್ವಾನ್ಗಳು ಬಂದು ಅವರಲ್ಲಿ ಜೊತೆ ಮಾತುಕತೆ ನಡೆಸ್ತಾರೆ. ಯಾಕೆ ಸುಮ್ಮ ಮಾತುಕತೆ ನಡೆಸ್ತಾರನ್ರಿ ಹಂಗೆ? ಈ ಎಂ ಬಿ ಪಾಟೀಲ್ರದ ಏನು ಶಕ್ತಿ ಐತಿ, ಎಂ ಬಿ ಪಾಟೀಲ್ರ ಏನು Karnataka ರಾಜ್ಯಕ್ಕೆ ಒಂದು ಕೊಡುಗೆ ಕೊಡ್ತಾರ ಅನ್ನೋದು ಸಾಕಾರ ಮೂರ್ತಿಯಾಗಿ ಬೆಳೀತಾರ. ಅದನ್ನು ಪಣ ತೊಟ್ಟಾರ, ಪ್ರತಿಜ್ಞೆ ಮಾಡ್ಯಾರ, ಇಪ್ಪತ್ತ್ಮೂರಕ್ಕೆ ಪ್ರಮಾಣ ವಚನ ತಗೋತಾರ. ಇಂಥ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ ನಮಗೆ ಕೊಡಾಕತ್ತಾರ್ರಿ. ಒಬ್ಬರು ಕಲ್ಲೈ ಗುರುಗಳದಾರ್ರಿ, ಅವರು ನಮಗೆ ತಕ್ಷಣ ಪ್ರತಿಯೊಂದು ಸೂಕ್ಷ್ಮವಾದ ಮಾಹಿತಿ ನಮಗೆ ಗುಪ್ತವಾಗಿ ಕಳಿಸ್ತಾರ. ಅದನ್ನು ನಾವು ಬಿತ್ತರಣೆ ಮಾಡಾಕತ್ತೀವಿ. ಯಾಕಂದರೆ ಎಂ ಬಿ ಪಾಟೀಲ್ರು ಇವತ್ತು ಮುಂದಿನ ಮುಖ್ಯಮಂತ್ರಿ ಅಂಥೇಳಿ ಈಗಾಗಲೇ ಜನ ಜಯಘೋಷಣೆ ಹಾಕಾಕತ್ತಾರ. ಅಲ್ಲಿ ನೋಡ್ರಿ ಎಷ್ಟೋ ಶಾಸಕಗಳು, ಹುಬ್ಬಳ್ಳಿಯ ಶಾಸಕ ಪ್ರಸಾದ್ ಅಬ್ಬಯ್ಯ, ಪ್ರಿಯಾಂಕ್ ಖರ್ಗೆ, ಅದರ ಜೊತೆ ಜೊತೆಗೆ ಮಾಜಿ ಮಂತ್ರಿ ರೇವು ನಾಯಕ ಬೆಳಮಗಿ ಅವರೂ ಸಹಿತ ಬಂದು ಇಂಥ ನೇತಾರನ ಸತ್ಕಾರ ಮಾಡ್ತಾರೆ. ಯಾಕೆ ಮಾಡ್ತಾರ್ರಿ? ಎಂ ಬಿ ಪಾಟೀಲ್ರಿ ಯಾವುದೇ ಜಾತಿ ಪಕ್ಷಕ್ಕೆ ಅಂಟ್ಕೊಂಡಂಥ ಅಭಿಮಾನಿಗಳಲ್ಲಿಲ್ಲ, ಎಲ್ಲ ಜಾತಿ ಪಕ್ಷ ಪಂಗಡದವ್ರು ಅವ್ರ ಅಭಿಮಾನಿಗಳದಾರ್ರಿ. ಅಲ್ಲಿ ಬಿ ಜೆ ಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ಜೆ ಡಿ ಎಸ್ ಇಲ್ಲ, ಎಲ್ಲ ಪಕ್ಷದ ಅಭಿಮಾನಿಗಳು ಎಂ ಬಿ ಪಾಟೀಲ್ರ ಕಡೆ ಅದಾರಂದ್ರೆ ಎಂ ಬಿ ಪಾಟೀಲ್ರು ಎಷ್ಟು ಶಕ್ತಿವಂತ ಅದಾರ ಅನ್ನೋದ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಗೊತ್ತಾಕೈತಿ. ಕ್ಷಣ ಕ್ಷಣದ ಮಾಹಿತಿ ಮತ್ತೆ ಮುಂದೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವೆಲ್ಲ ದೃಶ್ಯಗಳನ್ನ ನೋಡ್ರಿ. ಇಂಥ ಎಂ ಬಿ ಪಾಟೀಲ್ರ ಮುಂದೆ ಮುಖ್ಯಮಂತ್ರಿ ಆಗಬೇಕನ್ನೋರ ಲೈಕ್ ಮತ್ತು ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಕಾಕ ಬರ್ತಾನ. ನಮಸ್ಕಾರ.